ತ್ರೀ ಸಿಕ್ಸ್ಟಿ ಡಿಗ್ರಿ ಆ್ಯಂಗಲ್ನಲ್ಲಿ ಟಾಪಿಂದ ಸ್ವರ್ಗ ತೋರಿಸ್ತಿದ್ದೀನಿ ಅಂತ ನೋಡ್ತಾ ಇದ್ದೀರಾ. ಕರೆಕ್ಟ್, ಶಿವಮೊಗ್ಗ ಜಿಲ್ಲೆಯ ಮೋಸ್ಟ್ ಬ್ಯೂಟಿಫುಲ್ ಲೊಕೇಶನ್ ಇದು. ಎಲ್ಲಿ ಏನು ಅಂತ ಹೇಳ್ತೀನಿ. MARS MARUTI YouTube ಚಾನಲ್ನ ಕನ್ನಡದ ಮತ್ತೊಂದು ವಿಡಿಯೋಗೆ ಸ್ವಾಗತ ಫ್ರೆಂಡ್ಸ್. ನನಗಂತೂ ಸಿನಿಮಾ ಶೂಟಿಂಗ್ ಸ್ಪಾಟ್ ಥರ ಇರೋ ಈ ಲೊಕೇಶನ್ ತುಂಬ ಇಷ್ಟ ಆಯಿತು. ಈ ಲೊಕೇಶನ್ನಲ್ಲಿ ಶ್ರೀ ಸುಬ್ರಹ್ಮಣ್ಯ ಸ್ವಾಮಿ ನೆಲೆಸಿರುತ್ತಾರೆ. ಅಂದರೆ ಇದು ದೇವರ ಆಸ್ಥಾನ. ಗುಡ್ಡದ ಮೇಲೆ ನೆಲೆಸಿರುವ ಸುಬ್ರಹ್ಮಣ್ಯ ಸ್ವಾಮಿ ದೇವಸ್ಥಾನ ತುಂಬ ಹಳೆಯ ದೇವಸ್ಥಾನ. ಇತ್ತೀಚೆಗಷ್ಟೇ ಇದರ ನೂತನ ಕಟ್ಟಡ ಮತ್ತು ಶ್ರೀ ಸುಬ್ರಹ್ಮಣ್ಯ ಸ್ವಾಮಿಯವರ ವಿಗ್ರಹ ಪ್ರತಿಷ್ಠಾಪನಾ ಕಾರ್ಯಕ್ರಮ ವಿಜೃಂಭಣೆಯಿಂದ ನೆರವೇರಿಸಿರುತ್ತಾರೆ. ದೇವಸ್ಥಾನದ ಮುಂದಿನ ಎಡಭಾಗದಲ್ಲಿ ಸುಬ್ರಹ್ಮಣ್ಯ ಸ್ವಾಮಿಯ ಸಹೋದರ ಶ್ರೀ ವಿನಾಯಕನ ವಿಗ್ರಹ ಪ್ರತಿಷ್ಠಾಪನೆ ಮಾಡಿದ್ದಾರೆ. ಹಾಗೆ ಮುಂದೆ ಬಂದರೆ ದೇವಸ್ಥಾನದ ಎದುರುಗಡೆ ಒಂದು ಗರುಡ ಧ್ವಜಸ್ತಂಭ ಇದೆ. ಸುಬ್ರಹ್ಮಣ್ಯ ಸ್ವಾಮಿಯ ವಾಹನವಾದ ನವಿಲನ್ನ ಕೂಡ ಧ್ವಜಸ್ತಂಭದ ಮುಂದೆಯೇ ಪ್ರತಿಷ್ಠಾಪನೆ ಮಾಡಿದ್ದಾರೆ. ದೇವಸ್ಥಾನದ ತೆರೆದಿರುವ ಸಮಯ ಮುಗಿದಿದ್ದರಿಂದ ಬಾಗಿಲು ಮುಚ್ಚಿತ್ತು. ಆದರೂ ಟೆಂಪಲ್ನ ಒಳಾಂಗಣ ಚಿತ್ರಣ ನಿಮ್ಮ ಮುಂದೆ ಪ್ರದರ್ಶಿಸಿದ್ದೇನೆ. ಗೆಳೆಯರೇ, ನೀವು MARS MARUTI YouTube ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ದರೆ ಕೆಳಗೆ ಕಾಣ್ತಾ ಇರೋ red colour subscribe button press ಮಾಡಿಕೊಳ್ಳಿ. ಹಾಗೆ ಪಕ್ಕದಲ್ಲಿ ಇರೋ ಬೆಲ್ ಐಕಾನ್ ಕ್ಲಿಕ್ ಮಾಡಿ. ಈಗ ನೀವು ನಿರಂತರ ನಮ್ಮ ಟಚ್ನಲ್ಲಿ ಇರಬಹುದು.
ಇದು ಎತ್ತರದ ಗರುಡ ಸ್ತಂಭ, ಹಾಗೆಯೇ ಕೆಳಗೆ ಸುಬ್ರಹ್ಮಣ್ಯ ಸ್ವಾಮಿಯ ವಾಹನವಾದ ನವಿಲು, ಸರ್ಪ ಎರಡೂ ಕೂಡ ಅದ್ಭುತವಾಗಿ ಕೆತ್ತನೆ ಮಾಡಿದ್ದಾರೆ. ಇಂಥ ಒಳ್ಳೆ ಲೊಕೇಶನ್ನು ಶಿವಮೊಗ್ಗದಲ್ಲಿರೋದು ನಮಗೂ ಕೂಡ ಹೆಮ್ಮೆ. ಗೆಳೆಯರೇ, ಇದ್ರ ಲೊಕೇಶನ್ ಹೇಳ್ತೀನಿ, ನೋಟ್ ಮಾಡ್ಕೊಳ್ಳಿ. ಶ್ರೀ ಸುಬ್ರಹ್ಮಣ್ಯ ಸ್ವಾಮಿ ದೇವಸ್ಥಾನ, ಗುಡ್ಡದ ಮೇಲೆ, ಗೋಂದಿ ಚಟ್ನಳ್ಳಿ, ಶಿವಮೊಗ್ಗ ತಾಲೂಕು. ಇದು ಹರಿಹರ ಹೋಗೋ ರೂಟ್ನಲ್ಲಿ ಬರುತ್ತೆ. ಹದಿನಾಲ್ಕು ಎಂಟು ಎರಡು ಸಾವಿರದ ಇಪ್ಪತ್ತೈದು, ಇನ್ನೊಮ್ಮೆ ಹೇಳ್ತೀನಿ, ಹದಿನಾಲ್ಕು ಎಂಟು ಎರಡು ಸಾವಿರದ ಇಪ್ಪತ್ತೈದು ಶ್ರೀ ಸುಬ್ರಹ್ಮಣ್ಯ ಸ್ವಾಮಿ ದೇವಸ್ಥಾನ ಸೇವಾ ಸಮಿತಿ ಇದ್ರ ಟ್ರಸ್ಟ್ ವತಿಯಿಂದ ನೂತನ ದೇವಸ್ಥಾನ ಪ್ರವೇಶ ಹಾಗೂ ಶ್ರೀ ಸುಬ್ರಹ್ಮಣ್ಯ ಸ್ವಾಮಿ ವಿಗ್ರಹ ಪ್ರತಿಷ್ಠಾಪನೆ, ಕಳಸಾರೋಹಣ, ಅಷ್ಟಬಂಧನ, ಮಹಾಕುಂಭಾಭಿಷೇಕ ಮಹೋತ್ಸವ ಇವಿಷ್ಟನ್ನು ನೆರವೇರಿಸಿದ್ರು. ಈ ಕಾರ್ಯಕ್ರಮಕ್ಕೆ ಶ್ರೀ ಮಾನಿ ಪ್ರ ಡಾಕ್ಟರ್ ಬಸವ ಮರುಳಸಿದ್ದ ಸ್ವಾಮೀಜಿಗಳು, ಶ್ರೀ ಬಸವತತ್ವ ಪೀಠ ಚಿಕ್ಕಮಗಳೂರು, ಬಸವ ಕೇಂದ್ರ ಶಿವಮೊಗ್ಗ, ಈ ಸ್ವಾಮಿಗಳ ದಿವ್ಯ ಸಾನ್ನಿಧ್ಯದಲ್ಲಿ ಶ್ರೀ ನಾಮ ಫಲಕ ಅನಾವರಣ ಸನ್ಮಾನ್ಯ ಶ್ರೀ ಕೆ ಎಸ್ ಈಶ್ವರಪ್ಪನವರು, ಮಾಜಿ ಉಪಮುಖ್ಯಮಂತ್ರಿಗಳು, ಕರ್ನಾಟಕ ಸರ್ಕಾರ. ಧರ್ಮಸಭೆ ಉದ್ಘಾಟನೆ ಬಿ ವೈ ರಾಘವೇಂದ್ರ, ಲೋಕಸಭಾ ಸದಸ್ಯರು, ಶಿವಮೊಗ್ಗ. ಅಧ್ಯಕ್ಷತೆ ಎಂ ಪ್ರಕಾಶ್, ಅಧ್ಯಕ್ಷರು, ಶ್ರೀ ಸುಬ್ರಹ್ಮಣ್ಯ ಸ್ವಾಮಿ ದೇವಸ್ಥಾನ ಸೇವಾ ಟ್ರಸ್ಟ್. ಶ್ರೀ ಶಾರದಾ ಪೂರ್ಯ ನಾಯ್ಕ್, ಗ್ರಾಮಾಂತರ ವಿಧಾನಸಭಾ ಕ್ಷೇತ್ರದ ಶಾಸಕರು. ಶ್ರೀ ಚನ್ನಬಸಪ್ಪ, ಶಾಸಕರು, ಶಿವಮೊಗ್ಗ. ಡಿ ಎಸ್ ಅರುಣ್, ವಿಧಾನ ಪರಿಷತ್ ಸದಸ್ಯರು, ಶಿವಮೊಗ್ಗ. ಧನಂಜಯ್ ಸರ್ಜಿ ಡಾಕ್ಟರ್, ವಿಧಾನ ಪರಿಷತ್ ಸದಸ್ಯರು, ಶಿವಮೊಗ್ಗ. ಅಶೋಕ್ ನಾಯ್ಕ, ಗ್ರಾಮಾಂತರ ಮಾಜಿ ವಿಧಾನಸಭಾ ಸದಸ್ಯರು. ಕೆ ಇ ಕಾಂತೇಶ್, ಮಾಜಿ ಪಂಚಾಯತ್ ಸದಸ್ಯರು, ಹೊಳಲೂರು ಕ್ಷೇತ್ರ. ಶ್ರೀಮತಿ ನಾಗರತ್ನ, ಅಧ್ಯಕ್ಷರು, ಮೇಲಿನ ಹನ್ಸ್ವಾಡಿ ಗ್ರಾಮ ಪಂಚಾಯಿತಿ. ಶ್ರೀಮತಿ ಎಸ್ ಪ್ರೇಮ, ಉಪಾಧ್ಯಕ್ಷರು, ಮೇಲಿನ ಹನ್ಸ್ವಾಡಿ ಗ್ರಾಮ ಪಂಚಾಯಿತಿ. B J P, Congress, J D S ಎಲ್ಲ ಮುಖಂಡರ ಸಮ್ಮುಖದಲ್ಲಿ ಈ ದೇವಾಲಯದ ಕಾರ್ಯಕ್ರಮವನ್ನು ಬಹಳ ವಿಜೃಂಭಣೆಯಿಂದ ನೆರವೇರಿಸಲಾಗಿತ್ತು. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ನೆಕ್ಸ್ಟ್ ವಿಡಿಯೋಗಾಗಿ ವೆಯ್ಟ್ ಮಾಡಿ. ವಿಡಿಯೋ ಸ್ಕಿಪ್ ಮಾಡದೆ ನೋಡಿದ ವೀಕ್ಷಕರಿಗೆ ಧನ್ಯವಾದಗಳು.
ನಾವು ತೋರಿಸುವ ಲೊಕೇಶನ್ಗಳಿಗೆ ನೀವು ಭೇಟಿ ಮಾಡಿ, ನಿರಂತರ ಕನ್ನಡ ವಿಡಿಯೋಗಳಿಗೆ ಪ್ರೋತ್ಸಾಹ ಮಾಡಿ. Thank you friends.